ಹಾಲಿನ ದರವನ್ನ ಐದು ರೂಪಾಯಿ ಹೆಚ್ಚಳ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಹೇಳಿಕೆಗೆ ನಮ್ಮ ಬೆಂಬಲ ಇದೆ ಅಂತ ಕೋಲಾರದಲ್ಲಿ ಶಾಸಕ ಕೆವೈ ನಂಜೇಗೌಡ ಹೇಳಿಕೆ ನೀಡಿದ್ದಾರೆ. ಹಾಲು ದರ ಏರಿಸಿ ನೇರ ರೈತರಿಗೆ ನೀಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ, ಇದಕ್ಕೆ ನಮ್ಮ ಬೆಂಬಲ ಇದೆ ಅಂತ ಕೋಲಾರದಲ್ಲಿ ಶಾಸಕ ಕೆವೈ ನಂಜೇಗೌಡ ಹೇಳಿಕೆ ನೀಡಿದ್ದಾರೆ. ಕೆವೈ ನಂಜೇಗೌಡ ಕೋಚಿಮುಲ್ ಅಧ್ಯಕ್ಷರು ಕೂಡ ಇವರು ಇವರು ನಮ್ಮ ಬೆಂಬಲ ಇದೆ ಅಂತ ಹೇಳಿದ್ದಾರೆ.
ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ರೈತರ ಪರವಾಗಿ, ಹಾಲು ಉತ್ಪಾದಕರ ಪರವಾಗಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಬೇರೆ ಬೇರೆ ರಾಜ್ಯಗಳು ನಮ್ಮ ಭಾರತ ದೇಶದಲ್ಲಿ ಹಾಲು ರೇಟು ಗ್ರಾಹಕರಿಗೆ ಮಾರುವಂಥ ಹಾಲು ರೇಟ್ ನೋಡಿದಾಗ ಎಂಟರಿಂದ ಹತ್ತು ರೂಪಾಯಿ ಕಡಿಮೆ ರೇಟ್ ಇದೆ ನಂದಿನಿ. ಹಾಲು ಉತ್ಪಾದಕರಿಗೆ ಹೆಚ್ಚಿನ ಒಳ್ಳೆ ರೇಟ್ ಕೊಡಬೇಕು. ಬೇರೆ ರಾಜ್ಯಕ್ಕೆ ನೋಡೋಕೆ ಹೋದಾಗ ಕಡೆ ಜಾಸ್ತಿ ಇದೆ. ನಮ್ಮ ಕರ್ನಾಟಕ ರಾಜ್ಯದ ನಂದಿನಿ ಬ್ರ್ಯಾಂಡು ತುಂಬ ಕಡಿಮೆ ಇದೆ. ಅದರಿಂದ ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡಬೇಕು, ಹಾಲು ಉತ್ಪಾದಕರ ಪರವಾಗಿ ಹಾಲು ರೇಟ್ ಹೆಚ್ಚಿಗೆ ಮಾಡಬೇಕು ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಒಂದು ಕಡೆ ಗ್ರಾಹಕರು ನೋಡೋದಲ್ಲ ನೀವು, ಒಂದು ಕಡೆ ಕಷ್ಟದ ಜೀವಿಗಳ ಕಡೆ ಯೋಚನೆ ಮಾಡಬೇಕು ನೀವು, ರೈತರನ್ನು ಯೋಚನೆ ಮಾಡಬೇಕು ನೀವು. ಟಿ ವಿ ಮಾಧ್ಯಮ ಗ್ರಾಹಕರು ಗ್ರಾಹಕ ಗ್ರಾಹಕರು ಅನ್ನೋದಲ್ಲ, ಇಲ್ಲಿ ಹಾಲು ಉತ್ಪಾದಕರು ರೈತರು, ರೈತರ ಪರಿಸ್ಥಿತಿ ಏನಾಗಿದೆ, ಹಾಲು ಉತ್ಪಾದನೆ ಒಂದು ಲೀಟರ್ ಹಾಲು ಉತ್ಪಾದನೆ ಸಂಪಾದನೆ ಉತ್ಪಾದನೆ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇದೆ. ಒಕ್ಕೂಟಗಳು ಹಾಲು ರೇಟ್ ಕೊಡೋಕ್ಕಾಗೋದಿಲ್ಲ. ಹಾಲು ರೇಟ್ಗಳು ಏನು ಮನಸ್ಸು ಬಂದಂಗೆಲ್ಲ ಮಾಡೋಕ್ಕೆ ಹೋದ್ರೆ ಒಕ್ಕೂಟಗಳು ಬೀಗ ಹಾಕ್ಬೇಕಾಗ್ತದೆ, ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಬೀಗ ಹಾಕ್ಬೇಕಾಗ್ತದೆ.